ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ಮಹಿಳೆಯರು ಸಾಮಾನ್ಯ ಮಹಿಳೆಯರಂತೆ ಅಲ್ಲ. ಅವರ ಮನಸ್ಸು ಆಳವಾದ ಸಮುದ್ರದಂತೆ ಇರುತ್ತೆ. ಹೊರಗೆ ಶಾಂತವಾಗಿರುವಂತೆ ಕಂಡರೂ ಕೂಡ ಒಳಗಡೆ ಭಾವನೆಗಳ ಅಲೆಗಳು ನಿರಂತರವಾಗಿ ಏಳ್ತಾ ಇರುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯರು ಪ್ರೀತಿಯನ್ನು ಆಟವಲ್ಲ, ಬದುಕಿನಂತೆ ತೆಗೆದುಕೊಳ್ಳುವವರು. ಒಮ್ಮೆ ಪ್ರೀತಿಸಿದರೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವವರು. ಆದರೆ ಇದೇ ಕಾರಣದಿಂದ ಅವರ ವೈವಾಹಿಕ ಜೀವನದಲ್ಲಿ ಗಂಡನಿಂದ ಸುಖ ಇಲ್ಲ ಎನ್ನುವ ನೋವು ಬಹಳ ಆಳವಾಗಿ ಅವರನ್ನ ಕಾಡ್ತಾ ಇರುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯ ಸಮಸ್ಯೆ ಏನಂದ್ರೆ, ಅವರು ಅತಿಯಾದ ಪ್ರೀತಿ ಮಾಡ್ತಾರೆ, ಆದರೆ ಅದನ್ನ ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸೋದಿಲ್ಲ. ಗಂಡನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಕೊಂಡಿರ್ತಾರೆ, ಆದರೆ ಗಂಡನಿಂದ ಸ್ವಲ್ಪ ನಿರ್ಲಕ್ಷ್ಯ, ಮಾತಿನ ಕಠಿಣತೆ ಅಥವಾ ಅನುಮಾನ ಕಂಡ್ರೂ ಅವರ ಮನಸ್ಸು ತೀವ್ರವಾಗಿ ಗಾಯಗೊಳ್ಳುತ್ತೆ. ಅವರು ಜೋರಾಗಿ ಜಗಳ ಮಾಡುವವರಲ್ಲ, ಆದರೆ ಒಳಗಡೆ ಸಂಗ್ರಹವಾಗಿರುವ ನೋವು ಒಮ್ಮೆ ಒಮ್ಮೆ ಮೌನದ ರೂಪದಲ್ಲಿ ಹೊರಬರುತ್ತೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ವೃಶ್ಚಿಕ ರಾಶಿಗೆ ಅಧಿಪತಿ ಮಂಗಳ ಗ್ರಹ. ಮಂಗಳ ಇಲ್ಲಿ ಅತ್ಯಂತ ತೀವ್ರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾನೆ. ಮಂಗಳ ಬಲವಾಗಿತ್ತು ಅಂತಂದ್ರೆ ವೃಶ್ಚಿಕ ರಾಶಿಯ ಮಹಿಳೆಗೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಆಕರ್ಷಣೆ ಇರುತ್ತೆ. ಆದರೆ ಮಂಗಳ ಏನಾದರೂ ಪೀಡಿತ ಆಗಿದ್ದ ಅಂತಂದ್ರೆ ಗಂಡನಲ್ಲಿ ಅತಿಯಾದ ಕೋಪ, ನಿಯಂತ್ರಣ ಮಾಡುವ ಸ್ವಭಾವ, ಸಂಶಯ ಮತ್ತು ಕೆಲವೊಮ್ಮೆ ಮಾತಿನ ಮೂಲಕ ಮಾನಸಿಕ ಹಿಂಸೆ ಕಾಣಿಸಿಕೊಳ್ಳುತ್ತೆ. ಇದರಿಂದ ವೃಶ್ಚಿಕ ರಾಶಿಯ ಮಹಿಳೆಗೆ ಗಂಡನಿಂದ ಸುಖ ಸಿಗದೆ ಹೋಗುತ್ತೆ. ಬಹಳಷ್ಟು ವೃಶ್ಚಿಕ ರಾಶಿಯ ಮಹಿಳೆಯರು ಈ ಪ್ರಶ್ನೆಯನ್ನು ಪ್ರತಿದಿನ ತಮ್ಮೊಳಗೆ ಕೇಳ್ಕೊಳ್ತಾ ಇರ್ತಾರೆ. ನಾನು ಇಷ್ಟೆಲ್ಲ ಪ್ರೀತಿಸ್ತಾ ಇದ್ರು ಕೂಡ ಯಾಕೆ ನನಗೆ ಜೀವನದಲ್ಲಿ ಶಾಂತಿ ಇಲ್ಲ, ಯಾಕೆ ನನ್ನ ಮಾತಿಗೆ ಬೆಲೆ ಇಲ್ಲ, ಯಾಕೆ ಗಂಡ ನನ್ನ ಮೇಲೆ ಸದಾ ಅನುಮಾನ ಪಡ್ತಾ ಇರ್ತಾನೆ ಅಂತ. ಕೆಲವರಿಗೆ ಗಂಡನ ಮೇಲೆ ಪ್ರೀತಿ ಇರುತ್ತೆ, ಆದರೆ ಅದರಲ್ಲಿ ಸ್ವಾತಂತ್ರ್ಯ ಇರೋದಿಲ್ಲ. ನಿಯಂತ್ರಣ, ಪ್ರಶ್ನೆಗಳು, ಸಂಶಯಗಳು, ಅನುಮಾನ ಅವರ ಮನಸ್ಸನ್ನ ಉಸಿರುಗಟ್ಟಿಸ್ತಾ ಇರುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯರು ಹೊರಗೆ ಬಲವಾಗಿ ಇದ್ದವರಂತೆ ಕಾಣಿಸ್ತಾ ಇರ್ತಾರೆ, ಆದರೆ ಒಳಗಡೆ ಅವರು ತುಂಬ ಭಾವನಾತ್ಮಕವಾಗಿ ಇರ್ತಾರೆ. ಗಂಡನ ಒಂದು ಕಠಿಣ ಮಾತು ಅವರ ಮನಸ್ಸಿನಲ್ಲಿ ವರ್ಷಗಳವರೆಗೆ ಉಳಿಯುತ್ತೆ. ಅವರು ಕ್ಷಮಿಸ್ತಾರೆ, ಕ್ಷಮಿಸ್ತಾರೆ, ಆದರೆ ಮರೆಯೋದಿಲ್ಲ. ಇದೇ ಕಾರಣದಿಂದ ದಾಂಪತ್ಯ ಜೀವನದಲ್ಲಿ ಮೌನದ ಗೋಡೆ ನಿರ್ಮಾಣವಾಗುತ್ತೆ. ಮಾತಿಲ್ಲದ ದಿನಗಳು, ಸ್ಪರ್ಶವಿಲ್ಲದ ಕ್ಷಣಗಳು, ಮನಸ್ಸು ಹಂಚಿಕೊಳ್ಳದ ರಾತ್ರಿ, ಇವುಗಳು ವೃಶ್ಚಿಕ ರಾಶಿಯ ಮಹಿಳೆಯ ಜೀವನದ ಭಾಗವಾಗಿರುತ್ತೆ. ವೃಶ್ಚಿಕ ದೃಷ್ಟಿಯಿಂದ, ಒಂದು ಜ್ಯೋತಿಷ ದೃಷ್ಟಿಯಿಂದ ನೋಡೋದಾದ್ರೆ ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ದಾಂಪತ್ಯ ತೊಂದರೆಗಳ ಪ್ರಮುಖ ಕಾರಣ ಮಂಗಳನ ಜೊತೆ ರಾಹು ಅಥವಾ ಶನಿಯ ಸಂಪರ್ಕ. ಈ ಸಂಯೋಗ ಗಂಡ ಮತ್ತು ಹೆಂಡತಿಯ ನಡುವೆ ಅನುಮಾನ, ದೂರ ಮತ್ತು ಶಕ್ತಿಯ ಸಂಘರ್ಷಣೆಯನ್ನು ಉಂಟು ಮಾಡುತ್ತೆ. ಇದರಿಂದ ಪ್ರೀತಿ ಇದ್ರೂ ಸುಖ ಇಲ್ಲ ಎನ್ನುವ ಸ್ಥಿತಿ ನಿರ್ಮಾಣವಾಗುತ್ತೆ. ಆದರೆ ವೃಶ್ಚಿಕ ರಾಶಿಯ ಮಹಿಳೆಯರು ಒಂದು ವಿಷಯವನ್ನು ನೆನಪಿಟ್ಕೊಳ್ಬೇಕು. ದೇವರು ಅವರಿಗೆ ಕೊಟ್ಟಿರುವ ಶಕ್ತಿ ಅಂದ್ರೇನೆ ಪುನರ್ಜನ್ಮ. ಅವರು ಎಷ್ಟೇ ನೋವು ಅನುಭವಿಸಿದ್ರು ಕೂಡ ತಮ್ಮನ್ನು ತಾವೇ ಮತ್ತೆ ಕಟ್ಟಿಕೊಳ್ಳುವ ಶಕ್ತಿ ಅವರಲ್ಲಿದೆ. ಆದರೆ ಅದಕ್ಕಾಗಿ ಅವರು ತಮ್ಮೊಳಗಿನ ಕೋಪ ಮತ್ತು ನೋವನ್ನು ಶುದ್ಧಗೊಳಿಸಬೇಕಾಗುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಅತ್ಯಂತ ಮುಖ್ಯ ಪರಿಹಾರ ಮಂಗಳ ಶಾಂತಿ. ಪ್ರತಿ ಮಂಗಳವಾರ ಹನುಮಂತನ ಪೂಜೆಯನ್ನು ನಿಷ್ಠೆಯಿಂದ ಮಾಡಬೇಕು. ಕೆಂಪು ಹೂಗಳನ್ನು ಅರ್ಪಣೆ ಮಾಡಿ ಹನುಮಾನ್ ಚಾಲೀಸ ಅಥವಾ ಮಂಗಳ ಮಂತ್ರ ಜಪ ಮಾಡಿದರೆ ಮಂಗಳನ ತೀವ್ರತೆ ಶಾಂತವಾಗುತ್ತೆ. ಇದರಿಂದ ಗಂಡನ ಕೋಪ ನಿಯಂತ್ರಣ ಮಾಡುವ ಸ್ವಭಾವ ನಿಧಾನವಾಗಿ ಕಡಿಮೆಯಾಗುತ್ತೆ. ಇನ್ನೊಂದು ಶಕ್ತಿಶಾಲಿ ಪರಿಹಾರ ಏನಂದ್ರೆ, ವೃಶ್ಚಿಕ ರಾಶಿಯ ಮಹಿಳೆಯರು ಪ್ರತಿ ಸೋಮವಾರ ಶಿವನ ಅಭಿಷೇಕ ಮಾಡೋದು ಅಥವಾ ಶಿವಲಿಂಗದ ಮುಂದೆ ಕೆಲ ನಿಮಿಷ ಮೌನವಾಗಿ ಕುಳಿತು ಧ್ಯಾನ ಮಾಡೋದು. ಇದರಿಂದ ಮನಸ್ಸಿನೊಳಗೆ ಸಂಗ್ರಹಿತ ನೋವು ಕರಗುತ್ತೆ ಮತ್ತು ದಾಂಪತ್ಯ ಜೀವನದಲ್ಲಿ ಕಮ್ಯುನಿಕೇಶನ್ ಪುನಃ ಶುರುವಾಗುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯರು ನೀಲಿ ಅಥವಾ ಕಪ್ಪು ಬಣ್ಣದ ವಸ್ತ್ರಗಳನ್ನು ಮಿತವಾಗಿ ಬಳಸಬೇಕು ಮತ್ತು ಸಾಧ್ಯವಾದಷ್ಟು ಶುಕ್ರವಾರ ಬಿಳಿ ಬಣ್ಣವನ್ನು ಧರಿಸಿದರೆ ಮನಸ್ಸಿಗೆ ಸಮತೋಲನ ಬರುತ್ತೆ. ಜೊತೆಗೆ ರಹಸ್ಯವಾಗಿ ದುಃಖವನ್ನು ನೀವು ಯಾವಾಗಲೂ ರಹಸ್ಯವಾಗಿ ಇಟ್ಕೊಳ್ಳೋದಕ್ಕಿಂತ ದೇವರ ಮುಂದೆ ಆದರೂ, ಅಟ್ಲೀಸ್ಟ್ ದೇವರ ಮುಂದೆ ಆದರೂ ಮನಸ್ಸು ತೆರೆಯೋದು ಬಹಳ ಅಗತ್ಯ. ನಿಮ್ಮ ಕಷ್ಟಗಳು, ದುಃಖಗಳು ಎಲ್ಲವನ್ನು ಕೂಡ ಯಾರ ಮುಂದೆ ಹೇಳ್ಬೇಡಿ, ಆದರೆ ದೇವರ ಮುಂದೆ ಖಂಡಿತವಾಗಿ ನೀವು ಹೇಳ್ಕೊಳ್ಳೇಬೇಕು. ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಗಂಡನಿಂದ ಸುಖ ಇಲ್ಲ ಎನ್ನುವ ಸ್ಥಿತಿ ಶಾಶ್ವತವಾಗಿ ಇರೋದಿಲ್ಲ. ಒಂದು ನಿರ್ದಿಷ್ಟ ಸಮಯ ಆ ನಂತರ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರುತ್ತೆ. ಅದು ಗಂಡನ ಒಂದು ಅವರ ವರ್ತನೆ ಬದಲಾವಣೆ ಆಗಿರ್ಬೋದು ಅಥವಾ ನಿಮ್ಮದೇ ಆದ ಒಂದು ಮನಸ್ಸಿನ ಶಕ್ತಿ ಹೆಚ್ಚಾಗಿರ್ಬೋದು. ಯಾವುದೇ ಆಗಲಿ ದೇವರು ಅವರನ್ನ ಮುರಿಯಲು ಅಲ್ಲ, ನಿಮ್ಮನ್ನ ರೂಪಾಂತರಗೊಳಿಸೋದಕ್ಕೆ ಈ ಹಾದಿಯಲ್ಲಿ ನಡೆಸ್ತಾ ಇದ್ದಾನೆ. ಈ ವಿಡಿಯೋವನ್ನು ನೋಡ್ತಿರುವ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯ ಮಹಿಳೆಗೆ ಒಂದು ಮಾತು: ನಿಮ್ಮ ಭಾವನೆಗಳು ತಪ್ಪಲ್ಲ, ನಿಮ್ಮ ಪ್ರೀತಿ ದೌರ್ಬಲ್ಯವಲ್ಲ, ಆದರೆ ನಿಮ್ಮ ಶಾಂತಿ ನಿಮ್ಮ ಮೊದಲ ಆದ್ಯತೆ ಆಗಿರಬೇಕು. ದೇವರ ಮೇಲೆ ನಂಬಿಕೆ ಇಟ್ಟು ಸರಿಯಾದ ಸಮಯಕ್ಕೆ ಕಾಯಿರಿ. ನಿಮ್ಮ ಜೀವನದಲ್ಲಿ ಮತ್ತೆ ಪ್ರೀತಿ, ಗೌರವ, ಶಾಂತಿ ಖಂಡಿತ ಬರುತ್ತೆ. ನಿಮಗೆ ಈ ಮಾತುಗಳು ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಎಲ್ಲ ವೃಶ್ಚಿಕ ರಾಶಿಗೂ ಈ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು.